ಸಾಂಪ್ರದಾಯಿಕ ಹೋಳಿ ಹುಣ್ಣಿಮೆ ಹಬ್ಬದ ಹಿನ್ನೆಲೆಯಲ್ಲಿ ಧಾರವಾಡ ಸಪ್ತಾಪುರದ ಅಶ್ವಿನಿ ಪಿಜಿ ಸೆಂಟರ್ನಲ್ಲಿ ಹಲಿಗೆ ಬಾರಿಸುತ್ತಾ ಹೆಂಗಳೆಯರು ಸಂಭ್ರಮ ಸಡಗರದಿಂದ ಪರಸ್ಪರ ಬಣ್ಣಗಳನ್ನು ಎರಚಿ ಹೋಳಿ ಆಚರಣೆ ಮಾಡಿದ ದೃಶ್ಯಗಳು ಕಂಡುಬಂದವು. ಸಖತ್ ಡ್ಯಾನ್ಸ್ ಮಾಡುತ್ತಲೇ ತುತ್ತೂರಿ ಊದಿ ಹೆಂಗಳೆಯರು ವಿಶಿಷ್ಟವಾಗಿ ಹೋಳಿ ಹುಣ್ಣಿಮೆ ಹಬ್ಬದ ಸಡಗರ ಸಂಭ್ರಮದಲ್ಲಿ ಮಿಂದೆದ್ದರು. ಹಲಿಗೆ ಬಾರಿಸುತ್ತಾ ಕುಣಿದು ಕುಪ್ಪಳಿಸಿದ ಹೆಂಗಳೆಯರು ಹೋಳಿ ಹುಣ್ಣಿಮೆಗೆ ಮೆರುಗು ತಂದುಕೊಟ್ಟರು. ಧಾರವಾಡ ನಗರದಾದ್ಯಂತ ಸಡಗರ ಸಂಭ್ರಮದಿಂದ ಹೋಳಿ ಹುಣ್ಣಿಮೆ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಕಾಮದಹನದ ನಂತರ ಪರಸ್ಪರ ಬಣ್ಣಗಳನ್ನು ಎರಚಿ ಹೋಳಿ ಆಚರಣೆ ಮಾಡಲಾಗುತ್ತಿದೆ. Nine live news, Dharwad.